ಅಪ್ಪಯ್ಯ, ನನ್ನ ಮುಂದೆ ಮಾತ್ರ ನೆಡ್ಸಕ್ ಬರಬೇಡ. ಯಾರ ಹತ್ರ ನಾನು ನೆಡ್ಸು, ನಾನು ಸುಧಾರಿಸ್ತೀನಿ. ನನ್ನ ಹತ್ರ ಮಾತ್ರ ನೆಡ್ಸಕ್ ಬರಬೇಡ. ನನ್ನ ಮುಂದೆ ಮಾತ್ರ ನಡೆಸ್ರೆ ಮಾತ್ರ ಸಿರ ತೀರಿಸೋದು ಬದ್ಧ, ಸಿರ ಸಮೇತ ಇರೋದಿಲ್ಲ. ಇದೇ ಚಿಕ್ಕಿರನ್ನು ಕಳಿಸಿ ಸಿರ ತೀರಿಸ್ತೀನಿ. ನನ್ನ ಮುಂದೆ ಮಾತ್ರ ಜ್ವಾಕೆ ಜ್ವಾಕೆ ಅಂದಿದ್ದು ಬದ್ಧ. ಇದೇ ಆಂಜನೇಯ ಕೂಗು ಮುಂಚೆನೆ ತಿಳಿಸಿದ್ದು ಬದ್ಧ. ಆವಾಗ ಇರೋದು ನಾನೇ ಗುಡುಬಂಡಪ್ಪ, ಈಗ ಇರತಿರೋದು ನಾನೇ. ಆವಾಗ ನಡೆಸಿದ್ರು ಈಗ ಮಾತ್ರ ನಡೆಯಕ್ಕೂ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದು ಬದ್ಧ. ಆಕಾಶಕ್ಕೆ ಏನಾಗ್ತೀಯ? ಆ ಏಣೆಯನ್ನು ಮಾತ್ರ ತೆಗೆಯೋದು ನನಗೆ ಗೊತ್ತು.
ಇವತ್ತದಿಂದ ಜ್ವಾಗ್ಯದಿಂದ ಇದ್ರೆ ಮಾತ್ರ ಸುಖದಿಂದ ಕಾಪಾಡ್ತೀನಿ. ನಾನೇ ಬುದ್ಧಿವಂತ. ನಾಲ್ಕು ಮೂಲೆ ಚದುರಂಗದಲ್ಲಿ ನನಗೆ ಐತಂತ ನೀನು ಓಡಾಡಿದ್ರೆ ಮಾತ್ರ ತಿನ್ನಕ್ಕೂ ಸಮೇತ ಇರೋದಿಲ್ಲ, ಚಿಪ್ಪೆ ಕೊಡ್ತೀನತ್ತ. ಅದು ಆಗ್ಲಿ ಸಿರನೇ ಇರೋದಿಲ್ಲ. ಇದೇ ಆಂಜನೇಯ ಆಜ್ಞೆ ಉಂಟತ್ತ. ಈಗ ತಿಳಿಸ್ತಾ ಇದ್ದೀನಿ, ನೀವು ಸರ್ವರು ಒಂದಾಗಿ ನಿಷ್ಠೆಯಿಂದ ದೃಢದಿಂದ ನನಗೆ ನಡೆದ್ರೆ ಮಾತ್ರ ನಿಮ್ಮ ಮನೆ ಮಕ್ಕಳ ಕಾಪಾಡ್ತೀನಿ. ಇಲ್ಲಂತಂದ್ರೆ ಕೈ ಬಿಡ್ಬೇಕಾಗುತ್ತೆ.
ಗೋವಿಂದ.
ಇದು ನನ್ನ ಮಾರ್ಗ, ಇದು ನನ್ನ ತೂಕ. ನನ್ನ ಮಾರ್ಗದಿಂದ ನನ್ನ ತೂಕದಿಂದ ಇದ್ರೆ ಮಾತ್ರ ಸರಿ. ನಾಟಕ ಮಾತ್ರ ಮಾಡಿದ್ರೆ ಮಾತ್ರ ಕಷ್ಟ ಬರುವುದು ಬದ್ಧ. ಇದು ನನ್ನ ಆಜ್ಞೆ ಉಂಟತ್ತ. ಅದು ಯಾವ ಗಂಡ ಅಂತ ಬಂದ್ರೆ ಇವತ್ತದಿಂದ ನಾನು ಕಾಪಾಡ್ತೀನಿ, ಬೆದರಬೇಡ. ಅಷ್ಟ ಲೋಕ ಎದ್ದು ಬಂದ್ರೆ ಮಾತ್ರ ಈ ಕೂಗಕ್ಕೆ ಮಾತ್ರ ಹಿಂದಕ್ಕೆ ಸರಿಯಲ್ಲ. ಜ್ವಾಕ್ಯದಿಂದ ನಡಿ.
ಗೋವಿಂದ ಪರಮಾತ್ಮ ಗೋವಿಂದ.
ಹೇಳಿದ ಅರ್ಥ ಆಯ್ತಾ? ನನಗಿಂತ ದೊಡ್ಡವರಂತ ಹೋದ್ರೆ ಮಾತ್ರ ನಡೆಯಲ್ಲ. ಇದೇ ಆಕಾಶ. ಅಪ್ಪಯ್ಯ, ಈಗ ಒಂದೇ ದೃಢದಿಂದ, ಒಂದೇ ಮಾರ್ಗದಿಂದ, ಒಂದೇ ಮಾತದಿಂದ ಸದಾ ನನ್ನ ಸೇವಕನಾಗಿ ನಡಿ. ವಂಶನೂ ಕೊಡ್ತೀನಿ, ನಿನ್ನನ್ನು ಕಾಪಾಡ್ತೀನಿ. ಏನಾಗ್ತೀಯ, ಏನ ನಿಲ್ಲಲ್ಲ ಅಂತಂದೆ, ಈ ಮತದಿಂದ ಕಾಪಾಡ್ತೀನಿ. ಜಾಗ್ಯದಿಂದ ಇರು. ನಿನಗ್ ಗೊತ್ತು, ನನಗ್ ಗೊತ್ತು, ಅದೆಲ್ಲ ಬಿಟ್ಟು ನನಗಾಗಿ ಇರು. ಈ ಮತದಿಂದ ಏನಿಲ್ಲದಂತೆ ಕಾಪಾಡ್ತೀನಿ. ಮೂರ್ ದಿವಸ ಮಾತ್ರ ಮನೆಗೆ ತೀರ್ಥ ಹಾಕು
ಸ್ವಾಮಿ ಗೋವಿಂದ చూడప్ప పిల్లలు.
ತಿಳಿಸಿದ್ದೆ. ಆದ್ರೂ ಹಿಂದಕ್ಕೆ ಸರ್ದಿದ್ದ ಬದ್ಧ.
ಗೋವಿಂದ.
ಈಗ ಬರೋ ವಾರ ಮಾತ್ರ ಅರ್ಧ ಭಾಗ ಅವನಿಗೆ ಇಳಿಸ್ತೀನಿ.
ಗೋವಿಂದ. ಆಯ್ತು.
ಒಂದೇ ಒಂದು ಸಣ್ಣ ಫಲ ಮಾತ್ರ ಮೂರು ಭಾಗ ಮಾಡಿ ಮೂರು ದಿವಸ ತಿನ್ಸತ್ತ.
ಗೋವಿಂದ.